ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಭಾರತಸ್ಯ ವಿಧಾತಾ ಚ ದ್ವಿತೀಯ ಇವ ಯೋ ಹರಿಃ ಹರಿಭಕ್ತಿ ಪರೋ ಯಶ್ಚ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ನೂರ ಅರವತ್ತ ಒಂದನೆಯ ಭಾಗ. ವೃದ್ಧ ಬ್ರಾಹ್ಮಣ ವೇಷದ ಸೂರ್ಯನಿಗೆ ಬಾಲಕ ಕಮಠನು ಪಾಪಕೃತ್ಯಗಳಿಂದ ಬಹುವಿಧವಾದ ದುಃಖ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಮನುಷ್ಯನು ಪಾಪಕರ್ಮಗಳನ್ನು ಮಾಡಬಾರದು. ವೃದ್ಧ ವಿಪ್ರೋತ್ತಮನೇ, ನೀನು ಜೀವನ ಹುಟ್ಟುವ ವಿಧಾನವನ್ನು ಕುರಿತು ಕೇಳಿದ ಪ್ರಶ್ನೆಗೆ ನನ್ನ ಶಕ್ತಿಯನುಸಾರ ಉತ್ತರಿಸುವೆನು. ದೇಹಾವಸಾನದ ನಂತರ ಜೀವಿಯ ಗತಿ ಏನು ಎಂದು ಕೇಳಿರುವೆ,ಹೇಳುತ್ತೇನೆ ಕೇಳು ಎಂದು. ಮನುಷ್ಯನ ಆಯುಸ್ಸು ಮುಗಿದ ತಕ್ಷಣ ಮರಣ ಹೊಂದಿದಾಗ ಅವನ ಪೂರ್ವಾರ್ಜಿತ ಕರ್ಮಗಳಿಗೆ ಅನುಗುಣವಾಗಿ ಯಮದೂತರು ಅವನನ್ನು ಸೆಳೆದೊಯ್ಯುವರು. ಆಗ ಪುಣ್ಯಕರ್ಮ ಮಾಡಿದವರಿಗೆ ಕಿವಿ, ಕಣ್ಣು, ಮೂಗು, ಬಾಯಿಯ ಮೂಲಕ ಪ್ರಾಣ ಹೋಗುವುದು. ಯೋಗಿಗಳಿಗೆ ಬ್ರಹ್ಮರಂಧ್ರದ ಮೂಲಕ ಹೋಗುವುದು. ಯಮದೂತರು ಜೀವವನ್ನು ಪಾಶಗಳಿಂದ ಬಂಧಿಸಿ ಯಮಲೋಕದ ಮಾರ್ಗದಲ್ಲಿ ಬಲಾತ್ಕಾರವಾಗಿ ಎಳೆದೊಯ್ಯುವರು. ಆ ಮಾರ್ಗವು ಕಾದ ಕಬ್ಬಿಣದ ಹಲಗೆಯಂತೆಯೂ ಕುದಿಯುತ್ತಿರುವ ಕಬ್ಬಿಣದ ದ್ರವರೂಪದಲ್ಲಿ ನದಿಯಂತೆ ಹರಿಯುತ್ತಿದ್ದು ಅದರ ಮೇಲೆ ಜೀವಿಯನ್ನು ಎಳೆದುಕೊಂಡು ಹೋಗುತ್ತಾರೆ. ಈ ಮಾರ್ಗವು ಎಂಬತ್ತಾರು ಸಾವಿರ ಯೋಜನಗಳಷ್ಟು ದೀರ್ಘವಾಗಿದೆ. ಇದನ್ನು ದಾಟಿದ ನಂತರ ರಕ್ತ, ಕೀವು, ಕೊಳೆತ ಮಾಂಸ, ಮಲ ಮೂತ್ರಗಳಿಂದ ತುಂಬಿ ಹರಿಯುತ್ತಿರುವ ವೈತರಣಿ ಎಂಬ ನದಿಯಲ್ಲಿ ಜೀವನನ್ನು ಮುಳುಗಿಸಿ ಎಳೆದುಕೊಂಡು ಹೋಗುವರು. ನಂತರ ಯಮಪುರಿಯು ಸಿಗುವುದು. ಅಲ್ಲಿ ರೌರವ, ಅಂಧತಾಮಿಸ್ರ ಮುಂತಾದ ನರಕ ಶಿಕ್ಷೆಯನ್ನು ಅನುಭವಿಸುತ್ತಾ ಯಮಭಟರಿಂದ ಕಾದ ಕಬ್ಬಿಣದ ಸರಳುಗಳಿಂದ ಹೊಡೆತ, ದೇಹದ ಮೇಲೆಲ್ಲ ಬರೆ ಹಾಕಿಸಿಕೊಂಡು ಶಿಕ್ಷಿಸಲ್ಪಡುತ್ತಾನೆ. ನಂತರ ಯಮದೂತರು ಜೀವನನ್ನು ಯಮನ ಮುಂದೆ ನಿಲ್ಲಿಸುವರು. ಪುಣ್ಯಕರ್ಮ ಮಾಡಿದವನಿಗೆ ಯಮನು ಶಾಂತ ಮುಖವುಳ್ಳವನಾಗಿಯೂ ಪಾಪಕರ್ಮ ಮಾಡಿದವನಿಗೆ ಅತ್ಯಂತ ಕ್ರೂರ ಭಯಂಕರವಾದ ರೂಪದಲ್ಲಿ ಕಾಣಿಸುವನು. ಯಮಲೋಕಕ್ಕೆ ಮನುಷ್ಯರು ಮಾತ್ರ ಹೋಗುವರೇ ಹೊರತು ಪಕ್ಷಿ ಪ್ರಾಣಿಗಳು ಹೋಗುವುದಿಲ್ಲ. ಅವು ಮರಣ ಹೊಂದುತ್ತಲೇ ತಕ್ಷಣದಲ್ಲಿಯೇ ಮತ್ತೊಂದು ಯೋನಿಯಲ್ಲಿ ಜನ್ಮ ಪಡೆಯುತ್ತವೆ. ಧರ್ಮ ತತ್ಪರನಾದವನು ಯಮಲೋಕದಲ್ಲಿ ಪೂಜಿಸಲ್ಪಡುವನು. ಪಾಪಿಯ ಗಂಟಲಿನಲ್ಲಿ ಪಾಶವು ಬಿಗಿಯಲ್ಪಡುವುದು. ಧಾರ್ಮಿಕನು ಧರ್ಮನಿಷ್ಠನು ಲೋಕೋಪಕಾರಕ್ಕಾಗಿ ತೋಟ, ತೋಪು, ಕೆರೆ, ಬಾವಿ, ಸರೋವರ ಈ ಮುಂತಾದವನ್ನು ನಿರ್ಮಿಸಿದವನು, ರಸ್ತೆಯಲ್ಲಿ ನೆರಳಿಗಾಗಿ ಸಾಲು ಮರ ಬೆಳೆಸಿದವನು, ಸರ್ವರ ಉಪಯೋಗಕ್ಕಾಗಿ ಅನ್ನಛತ್ರ ಕಟ್ಟಿಸಿದವನು, ಪಾದುಕೆ, ಛತ್ರಿ, ವಾಹನ, ಶಯ್ಯೆ ಮೊದಲಾದವನ್ನು ದಾನ ಮಾಡಿದವನು, ಅತಿಥಿ ಅಭ್ಯಾಗತರನ್ನು ಯಾಚಕರನ್ನು ಮೃಷ್ಟಾನ್ನದಿಂದ ತೃಪ್ತಿಪಡಿಸಿದವನು, ದೀಪ, ಗೋವು, ಭೂಮಿ, ಚಿನ್ನ, ಬೆಳ್ಳಿ, ಕಬ್ಬಿಣ, ಎಳ್ಳು, ವಸ್ತ್ರ, ಲವಣ, ಧಾನ್ಯಗಳನ್ನು ದಾನ ಮಾಡಿದವನು ವಿಮಾನದ ಮೂಲಕ ಯಮಲೋಕದ ಮಾರ್ಗವನ್ನು ಕ್ರಮಿಸಿ ಯಮನ ಆಸ್ಥಾನವನ್ನು ಪ್ರವೇಶಿಸುವನು. ಯಮನ ಸನ್ನಿಧಿಗೆ ಹೋದ ಜೀವಿಯ ಪುಣ್ಯ ಪಾಪಕರ್ಮಗಳ ಲೆಕ್ಕವನ್ನು ಚಿತ್ರಗುಪ್ತನು ಯಮನಿಗೆ ವಿವರಿಸುವನು. ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.